ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ಸೊ welcome back. ಅಕ್ಕಿನ ಬೆಳಗ್ಗೆಯಿಂದ ಜಂಪಲ್ಲಿ ಹಾಕ್ಬಿಟ್ಟು ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ನೋಟಿಸ್ ಮಾಡಿರ್ತೀರ, ಅಕ್ಕಿಗೆ ಬಾಲ ಇಲ್ಲ, ಬಾಲ ಕಿತ್ತಾಕ್ಬಿಟ್ಟಿದ್ದೀನಿ. ಯಾಕಂತಂದರೆ ಅಕ್ಕಿ ತುಂಬ ಬೆಂಡಾಗ್ತಾಯಿತ್ತು, ಅದರಿಂದ ಅಕ್ಕಿ ಹಾರಕ್ಕೆ ಹೋಗ್ತಾ ಇದ್ದಿಲ್ಲ. ಸೊ ಈ ಥರ ಬಾಲ ಕಿತ್ತಾಕ್ದೇನಾಗುತ್ತೆ ಅಂದರೆ, ಬಾಲ ಇದ್ರೇ ಬಾಜಿ ಹೊಡಿಯೋಕ್ಕಾಗುತ್ತೆ ಅಕ್ಕಿದೆ, ಓಕೆನಾ? ಬಾಲ ಇಲ್ಲ ಅಂದರೆ ಅಕ್ಕಿಗೆ ಬಾಜಿ ಹೊಡಿಯೋಕ್ಕೆ ಕಷ್ಟ ಆಗುತ್ತೆ, ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದರಿಂದ ಅಕ್ಕಿಗೆ ಬಾಲ ಕಿತ್ತಾಕಿದ್ದೀನಿ. ಬಾಜಿ ಬೇಡ ನನಗೆ ಇವಾಗ, ಫಸ್ಟ್ ಅಕ್ಕಿ ಆಡಲಿ, ಆಮೇಲಿಂದ ಬಾಜಿ ಮಾಡೋದು ನೋಡ್ಕೊಳ್ಳೋಣ. ಹಾಗೆ ವೀಡಿಯೋದಲ್ಲಿ ಎಂಟು ಗಂಟೆ ಇರಿ, ಕೇಜ್ ಅಪ್ಡೇಟ್ನ ಇವತ್ತಿನ ವೀಡಿಯೋದಲ್ಲಿ ಕೊಡ್ತೀನಿ. ಗುಡ್ ಫುಲ್ಲು ರೆಡಿ ಆಗೈತೆ, ಅದ್ರದ್ದು ಕೇಜ್ ಅಪ್ಡೇಟ್ ಎಲ್ಲ ಕೊಡ್ತೀನಿ ನಾನು ನಿಮಗೆ. ವೀಡಿಯೋದಲ್ಲಿ ಎಂಟು ಗಂಟೆ ಇರಿ. ಫಸ್ಟ್ ಇವಾಗ ಹೋಗಿ ಅಕ್ಕಿನ ಒಂದು ಸ್ವಲ್ಪ ಬಿಟ್ಬಿಟ್ಟು ಬರೋಣ, ಯಾಕಂತಂದರೆ ನಿನ್ನೆಯಿಂದ ನಿನ್ನೆ ಹೋಗಿದ್ದ ಅಕ್ಕಿ ಬಂದಿರೋದು ಸಾಯಂಕಾಲ ಅಲ್ವಾ, ಅದರಿಂದ ಇವತ್ತು ಬಿಟ್ಬಿಟ್ಟು ಬರೋಣ. ಓಕೆನಾ? ಅದು ಬಾಲ ಕೂಡ ಕಿತ್ತಾಕ್ಬಿಟ್ಬಿಡೋಣ. ಇನ್ಮೇಲಿಂದ ಬೆಳಗ್ಗೆಯಿಂದ ಡೈಲಿ ಓಡಿಸ್ತೀನಿ ಅಕ್ಕಿನ. ಡೈಲಿ ಡೈಲಿ ಬೆಳಗ್ಗೆ ಓಡಿಸ್ಬೇಕು, ಡೈಲಿ ಸಂಜೆನೂ ಓಡಿಸ್ಬೇಕು. ಆವಾಗಲೇ ಅಕ್ಕಿ ಪಿಕಪ್ ಆಗೋದು. ಇಲ್ಲಾಂತಂದರೆ ನಾವು ಒಂದೇ ಟೈಮ್ ಬಿಡ್ತೀರಿ, ಆಮೇಲೆ ಛತ್ರಿಗಳು ಹಾಕ್ಕೊಂಡಿರ್ತೀರಿ ಅಂದರೆ ಪಿಕಪ್ ಆಗೋಲ್ಲ. ಸೊ ಇವಾಗ ಎತ್ಕೊಂಡು ಹೊರಟಿದ್ದೀನಿ ನಾನು. ಇವಾಗ ಕಾಲೇಜ್ ಮುಗಿಸ್ಕೊಂಡು ಸೀದಾ ನೋಡಿರಿ ಗಾಡಿ ಎತ್ಕೊಂಡು ಹಂಗೆ ಬಂದ್ಬಿಟ್ಟಿದ್ದೀನಿ. ಹಂಗೆ ಹೋಗಿ ಇಲ್ಲ ಡಿಯೋ ಎತ್ಕೊಂಡು ಬರ್ತಾಯಿದ್ದೆ ನಾನು. ಮನೆಗೆ ಹೋದರೆ ಇನ್ನು ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಸೀದಾ ದಾವಡಿಗೆ ಹಂಗೆ ಬಂದಿದ್ದೀನಿ. ಸೊ ಬನ್ನಿ, ಈ ಅಕ್ಕಿನ ಎತ್ಕೊಂಡು ಅಲ್ಲಿ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಸ್ಪಾಟಿಗೆ ಬಂದಿದ್ದೀನಿ. ಸಣ್ಣ ಸ್ಪಾಟ್ ಅಂತಂದರೆ ಮೊನ್ನೆ ನಾನು ಬಿಟ್ಟಿದ್ದು ಅಲ್ಲಿ, ಓಕೆನಾ? ಇವತ್ತು ಬಾಲ ಬೇರೆ ಕಿತ್ತಾಕಿದ್ದೀವಲ್ಲ, ಅಕ್ಕಿ ಆರಿದ್ರೆ ಆಯ್ತು, ಇಲ್ಲ ಅಂದ್ರಿಲ್ಲ. ಯಾಕಂದರೆ ಸ್ವಲ್ಪ ಪೇಯ್ನ್ ಇರುತ್ತೆ. ಇವತ್ತೇ ಕಿತ್ತಾಕ ಹಂಗೆ ಬಿಡ್ತಾ ಇರೋದು ನಾನು. ಅದನ್ನು ಕಿತ್ಬಿಟ್ಟು ಒಂದು ದಿವಸ ಬಿಟ್ಕೊಂಬಿಡ್ಬೇಕು, ಪರವಾಗಿಲ್ಲ ಬಿಡೋಣ. ಯಾಕಂತಂದರೆ ನಮ್ಮ ಅಕ್ಕಿಗೆ ಸ್ವಲ್ಪ ಗಾಂಚಲಿ ಜಾಸ್ತಿ ಐತೆ. ಇದಕ್ಕೆ ಬೆಳಗ್ಗೆ ಮನೆಗೆ ಗೊತ್ತಿದ್ರು ಬರಲ್ಲ, ಹಾರ್ಕೊಂಡು ಅಲ್ಲೆಲ್ಲ ಕೂತ್ಕೊಂಡು ಹಾರ್ಕೊಂಬರೋದು. ಅದಕ್ಕೋಸ್ಕರ ಕಿತ್ತು ಕಿತ್ತಿದ್ದು ಹಂಗೆ ಬಿಡ್ತಾಯಿದ್ದೀನಿ. ಹೋಗಿ ಕೂತ್ಕೊಂಡ್ರು ಕೂತ್ಕೊಂಡು ಏನಾನ ಮಾಡಲಿ, ಬಟ್ ಬಿಡ್ತಾಯಿದ್ದೀನಿ ಬಿಡುವಾಗ ಅಂದ್ಬಿಟ್ಟು. ನೋಡೋಣ, ಇನ್ನೂ ಒಳ್ಳೆ ಬೇಜಾನೈತೆ. ಇದೊಂದೇ ಒಂದು ಬಾಲ ಕಟ್ಟ ಆಡ್ಸೋದಕ್ಕೆ ಆಡಲಿಲ್ಲ ಅಕ್ಕಿ, ಅದಕ್ಕೋಸ್ಕರ ಏನು ಬಿಡೋಕ್ಕಾಗಲ್ಲ, ಅಕ್ಕಿ ಆಡಲ್ಲ ಅಂತ ಅಲ್ಲ. ಇನ್ನೂ ತುಂಬ ಬೇಜಾನ್ ಟ್ರಿಕ್ಸ್ ಐತೆ, ಎಲ್ಲ ಯೂಸ್ ಮಾಡೋಣ, ಆರ್ಸೋಕೆ ಟ್ರೈ ಮಾಡೋಣ, ಓಕೆನಾ? ಆದಷ್ಟು ನಮ್ಮ ಲೆವೆಲ್ ಬೆಸ್ಟ್ ಟ್ರೈ ಮಾಡೋಣ, ಅಕ್ಕಿ ಹೆಂಗಾರುತ್ತೋ ಅಲ್ಲಿ ಗಂಟ ನೋಡೋಣ. ವಾಪಸ್ ಇದೇ ಸ್ಪಾಟಲ್ಲಿ ದಸ್ತಾ ಮಾಡ್ತೀನಿ. ಇಲ್ಲಿ ಯಾವ್ದು ಅಕ್ಕಪಕ್ಕ ಬಿಲ್ಡಿಂಗ್ ಇಲ್ಲ, ನೋಡೋಣ. ಆದರೆ ಏನು ಮಾಡುತ್ತೆ ಅಕ್ಕಿ ಗೊತ್ತಿಲ್ಲ. ಬಾಲ ಕಿತ್ಬಿಡೋ ಮೇಯ್ನು ಅಕ್ಕಿ ಅದೇ ಜಾಸ್ತಿ ಕಂಬಾರ್ ಮಾಡ್ತಾ ಇರುತ್ತೆ. ನೋಡಿರ್ತೀರ, ಕಂಬಾರ್ ಮಾಡಿದಾಗ ಅಕ್ಕಿ ರೆಕ್ಕೆನೇ ಹೊಡೆಯಲ್ಲ, ಹಾರಕ್ಕೋಗಲ್ಲ ನೋಡಿ. ಆ ಥರ ಈ ಥರ ಬೋಡಿ ಬಾಲ ಮಾಡಿಬಿಟ್ರೆ ಅವಾಗ ಅಕ್ಕಿ ಬಾಜಿ ಮಾಡೋದು ಸ್ವಲ್ಪ ಬ ಬಿಟ್ಬಿಡುತ್ತೆ, ಬಾಜಿಗೆ ಬೆಂಡಾಗಲ್ಲ. ಯಾಕಂತಂದರೆ ಬಾಲ ಇದ್ರೇ ಅದು ಹಿಂಗೆ ಡೌನ್ ಮಾಡ್ಕೊಳ್ಳೋದು, ಬಾಲ ಇಲ್ಲ ಅಂತಂದರೆ ಅಕ್ಕಿ ಬಾಜಿನೇ ಮಾಡೋಕ್ಕೋಗಲ್ಲ. ನೋಡೋಣ ಬಿಟ್ಟು ಏನು ಮಾಡುತ್ತೆ ನಮ್ಮ ಅಕ್ಕಿ. ಆದರೂ ಕಂಬಾರ್ ಮಾಡ್ತೈತೆ ನೋಡಿ. ಅಲ್ಲಿ ಹೋಗಿ ಕೂತ್ಕೊಳ್ಳೋಕೆ ನೋಡು ತಪ್ಪ ಈ ಅಕ್ಕಿ. ಬಿಟ್ಟಿದ್ದೀನಿ, ನೋಡೋಣ ಏನು ಮಾಡುತ್ತೋ. ಆದರೂ ಕಂಬಾರ್ ಮಾಡ್ತೈತೆ, ಗೊತ್ತಾಗುತ್ತೆ. ಇನ್ನೊಂದೆರಡು ದಿವಸ ಬಾಲ ಇಲ್ಲ ನನ್ನ ಹತ್ರ ಅಂತ ಗೊತ್ತಾದ್ಮೇಲೆ ಕಮ್ಮಿ ಮಾಡಿಬಿಡುತ್ತೆ ನೋಡಿ. ಮುಂಚೆ ಬಾಲ ಇದ್ದಿದ್ರೆ ಫುಲ್ಲು ಬೆಂಡಾಗಕ್ಕೆ ನೋಡ್ತೈತೆ, ಇವಾಗ ಅಷ್ಟೊಂದು ಬೆಂಡಾಗ್ತಾಯಿಲ್ಲ. ರೆಕ್ಕೆ ಓಪನ್ ಮಾಡುತ್ತೆ, ಬಿಟ್ಬಿಡುತ್ತೆ ಅಷ್ಟೇ. ಹ್ಞೂ ಹ್ಞೂ ಮಾಡ್ತಾಯಿದೆ, ಪರವಾಗಿಲ್ಲ ಗೈಸ್. ಅಕ್ಕಿ ನಂಗಿರಲಿ. ಕೇಜ್ ಅಪ್ಡೇಟ್ನ ಒಂದು ಸ್ವಲ್ಪ ನೋಡೋಣ ಇವಾಗ ನಾವು. ಕೇಜ್ ಅಪ್ಡೇಟ್, ಅಯ್ಯೋ ಅಯ್ಯೋ ಕವರ್ ಐತಲ್ಲ, ಅಷ್ಟು ಗೂಡಾಗೋಯ್ತು ನಮ್ಮ ದೊಡ್ಡಿಲಿ. ಸೊ ಏನಪ್ಪ ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ನಾನು ಈ ಗೂಡು ರೆಡಿ ಮಾಡಬೇಕು ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ಅಕ್ಕಿಗಳನ್ನ ಸಪ್ರೇಟ್ ಮಾಡಬೇಕಿತ್ತು. ಫಾರ್ ಎಮರ್ಜೆನ್ಸಿ ಪರ್ಪಸ್ ನಾವು ಗೂಡು ರೆಡಿ ಮಾಡಲೇಬೇಕಿತ್ತು. ಅಕ್ಕಿಗಳನ್ನ ಸಪ್ರೇಟ್ ಮಾಡಬೇಕಿತ್ತಲ್ವ, ಯಾಕಂತಂದರೆ ಜೊತೇಲಿದ್ದಾಗ ಅಕ್ಕಿಗಳೆಲ್ಲ ತುಂಬ ವೀಕ್ ಆಗಿದ್ವು. ಅದು ಅದೊಂದು ರೀಸನಿಂದ ಅಕ್ಕಿಗಳೆಲ್ಲ ಸಪ್ರೇಟ್ ಮಾಡೋದಕ್ಕೆ ಅಂದ್ಬಿಟ್ಟು ಅಕ್ಕಿಗಳೆಲ್ಲದು ಸಪ್ರೇಟ್ ಮಾಡಿದ್ದೀರಿ. ಎಲ್ಲ ಅಂತಂದರೆ ತುಂಬ ಏನು ಮಾಡಿಲ್ಲ, ಒಂದು ಎರಡು ಮೂರು ಅಕ್ಕಿಗಳನ್ನ ಸಪ್ರೇಟ್ ಮಾಡಿದ್ದೀನಿ. ಅದು ಯಾವುದೋ ಅಂತಲೂ ಹೇಳ್ತೀನಿ, ಮುಂದೆ ಯಾವ ಅಕ್ಕಿನ ಸಪ್ರೇಟ್ ಮಾಡ್ತೀನಿ ಅಂತ ಅದನ್ನೂ ಈ ವಿಡಿಯೋದಲ್ಲೇ ಕ್ಲಾರಿಫೈ ಮಾಡಿಬಿಡ್ತೀನಿ. ಯಾಕಂತಂದರೆ ಪಟ್ಟ ಆದಮೇಲೆ ಅಕ್ಕಿ ಸ್ವಲ್ಪ ವೀಕ್ ಆಗುತ್ತೆ, ಅದರಿಂದ ಅದಕ್ಕೆ ಚೆನ್ನಾಗಿ ಮೇವು ಕೊಟ್ಬಿಟ್ಟು ದಪ್ಪ ಮಾಡಿ ಬೇರೆ ಜೊತೆನೋ ಇಲ್ವಾ ಅದೇ ಜೊತೆನೋ ನೋಡ್ಕೊಳ್ಳೋಣ. ಯಾಕಂತಂದರೆ ಈ ಜೊತೆಲಿ ಏನು ಪಟ್ಟ ಏನು ಮಾಡುತ್ತೆ ಏನು ಎತ್ತ ಎಲ್ಲ ನೋಡಿಕೊಂಡು ಆಮೇಲೆ ನೆಕ್ಸ್ಟ್ ಯಾವ ಜೊತೆ ಹಾಕ್ಬೋದು ಅಂತ ನೋಡ್ಬೋದು. ಸೊ I ಹೋಗ ಇಲ್ಲಿ ಮೇಲೆ ಗುಡ್. ಸೊ ನಾನು ಫಸ್ಟ್ ಇಲ್ಲಿಂದನೇ ಬಂದ್ಬಿಡ್ತೀನಿ. ಸೊ ಆ್ಯಸ್ you know, ನಮ್ಮ ಹತ್ರ ಒಂದು ವೈಟ ತಾರಾ ಫಿಮೇಲ್ ಇತ್ತು. ತಾರಾ ಫಿಮೇಲ್ ಹಂಗೆ ಐತೆ. ಮತ್ತು ಒಂದು ರೇಗ್ದಾರ್ ಗಂಡು ತಂದಿದ್ದೀನಿ. ರೇಗ್ದಾರ್ ಗಂಡು ರೇಗ್ದಾರ್ ಗಂಡು ಅನ್ನೋಕ್ಕಿಂತ ಇದಕ್ಕೆ ಗಾಂಡು ಗಾಬರಿ ಗಂಡು ಅನ್ಬೇಕು. ಅಕ್ ಹಾಂ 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 ಅಂತ ಸಾಯುತ್ತೆ. ನೀರು ನೀರು ಕೊಟ್ಟರು ಕೂಡ ಕುಡಿಯಲ್ಲ ಗೈಸ್, ಅಷ್ಟು ಅಷ್ಟು ಭಯ ಐತಿ ಗಂಡಿಗೆ. ನೀರು ಕೊಟ್ಟರು ಕೂಡ ಕುಡಿಯಲ್ಲ. ಏನು ಮಾಡಲಿ ಹೇಳಿ ನಾನು? ನೋಡ್ರಿ ಹೆಂಗೆ ಓಡ್ತೀವಿ ಇವಾಗ ಬಿಟ್ಟಿದೆ. ಹ್ಞೂ ಆಮೇಲೆ ಒಂದು ಪಟ್ಟ ಐತೆ. ಆಮೇಲೆ ಒಂದು ಅದೇ ಮಕ್ಷಿ, ಥೋ ಚಪ್ಪರ್ ಮಕ್ಷಿ, ಥೋ ಮಕ್ಷಿ ಅದು ಗಂಡು ಜೊತೆ ಹಾಕಿದ್ದು ನೋಡಿ ಪಿಲಂಕಾಗೆ. ಆ ಗಂಡು ವೀಕ್ ಆಗಿತ್ತಲ್ವಾ, ಅದಕ್ಕೂ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಅಕ್ಕಿ ಫುಲ್ ರೆಡಿ ಮಾಡಿದ್ದೀನಿ ಹೊಸ್ದಾಗಿ. ಇದು ಕರೆಕ್ಟಾಗಿ ರೆಡಿ ಆಗೈತೆ ಇವಾಗ, ಯಾವುದೇ ರೀತಿ ವೀಕ್ನೆಸ್ ಇಲ್ಲ ಅಕ್ಕಿಲಿ. ಆಮೇಲೆ ಒಂದು ಸಬ್ಜಾ ಹೆಣ್ಣು, ಇದು ಆರಕ್ಕೆ ರೆಡಿ ಮಾಡ್ತಾಯಿದ್ವಲ್ಲ ಅದೇ ಹೆಣ್ಣು. ಇದು ಕೂಡ ಹೆವಿ ಗಾಬರಿ, ಬಟ್ ಮೇವೆಲ್ಲ ತಿನ್ನುತ್ತೆ ಕರೆಕ್ಟಾಗಿ. ಹಾಗೆ ಇದು ಅದೇ ಪಟ್ಟ, ಇದನ್ನು ಕೂಡ ಈ ಗೂಡಲ್ಲಿ ಹಾಕಿದ್ದೀನಿ. ಯಾಕಂತಂದರೆ ಕ್ಲೋಸ್ ಆಗಿರಲಿ, ಸ್ವಲ್ಪ ಗಂಚಲಿ ಕಮ್ಮಿ ಆಗುತ್ತೆ ಅವಾಗನ. ಈ ಗೂಡನ್ನ ಇಲ್ಲಿಗೆ ಮುಗಿಸ್ಬಿಡೋಣ. ಈ ಗೂಡು ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ, ಯಾವ ಥರ ರೆಡಿ ಆಗೈತೆ ಅಂದ್ಬಿಟ್ಟು. ಸೊ ನೋಡಿ, ಈ ಥರ ಒಂದು ಡೋರ್ ಮಾಡಿರೋದು ಇದಕ್ಕೆ ಇವಾಗ ನಾವು ಫುಲ್ಲು ಕ್ಲೋಸ್. ವೆಂಟಿಲೇಷನ್ ಎಲ್ಲ ಇರುತ್ತಾ ಇಲ್ವಾ ಬ್ರೋ ಅಂತಂದರೆ ವೆಂಟಿಲೇಷನ್ ಮಧ್ಯದಲ್ಲಿ ಗ್ಯಾಪ್ ನೀವೇ ನೋಡ್ಬೋದು, ಹಾಗೆ ಸೈಡಲ್ಲೂ ಗ್ಯಾಪ್ ಇರುತ್ತೆ. ಸೊ ವೆಂಟಿಲೇಷನ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಕಾಣಿಸ್ಕೊಳ್ಳಲ್ಲ, ನೋ ಟೆನ್ಷನ್, ಓಕೆನಾ. ನನಗೆ ಹೆಂಗೆ ಅಂತಂದರೆ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ, ಕಾಲ್ ಮೇಲೆ ಕಾಲ್ ಮಾಡ್ತಾವ್ರೆ, ಒಂದು ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ. ವೀಡಿಯೋ ಅಪ್ಲೋಡ್ಗೆ ಇಕ್ಕಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಬಿಡ್ತಾಯಿಲ್ಲ ಇವರು. ನೋಡಿರಿ, ಫೋರ್ ಜಿಗೆ ಬಿದ್ದೋದ್ರೆ ವೀಡಿಯೋ ಅಪ್ಲೋಡ್ ಆಗೋಲ್ಲ, ಅವಾಗಿಂದ ಕಾಲ್ ಮೇಲೆ ಕಾಲ್ ಮಾಡ್ತವ್ರೆ. ಸೊ ಅದಾದ ನಂತರ ನಿಮಗಿಲ್ಲಿ ಒಂದು ಫಿಮೇಲ್ ಕಾಣಿಸುತ್ತೆ. ಸೊ ಇದು ಇದನ್ನು ಜೊತೆ ಗುಡ್ ಮಾಡಿಬಿಡ್ತೀನಿ, ಇದೆಲ್ಲ ಜೊತೆ ಗುಡ್ ಮಾಡಿಬಿಡ್ತೀನಿ ಫುಲ್ಲು. ಇಲ್ಲೊಂದು ರೋಷನ್ ಫಿಮೇಲ್ ಕಾಣಿಸುತ್ತೆ, ಇದು ಒಂದು ಜೊತೆ ಗುಡ್ ಮಾಡ್ತೀನಿ, ಇಲ್ಲ ಫುಲ್ಲು ಸಿಂಗಲ್ ಸಿಂಗಲ್ ಮಾಡ್ಕೊಂಬಿಡ್ತೀನಿ. ಜೊತೆಗಳೆಲ್ಲ ಈ ಗೂಡಲ್ಲಿ ಇಡೋ ಥರ ಮಾಡ್ಕೊಬೇಕು ಒಟ್ಟಿನಲ್ಲಿ. ಇದನ್ನು ಸಿಂಗಲ್ ಮಾಡಿದ್ರೆ ನಮಗೆ ಸಿಂಗಲ್ ಗೂಡು ಜಾಸ್ತಿ ಸಿಕ್ಕುತ್ತೆ. ಆಮೇಲೆ ಇಲ್ಲೊಂದು ಅದೇ ಚಪ್ಪರ್ ಮಕ್ಷಿ ಯಾವುದೇ ಹೆಣ್ಣು ತಂದಿದ್ದೆ, ಆ ಹೆಣ್ಣಿದೆ. ಸೊ ಈ ಹೆಣ್ಣು ಆದಷ್ಟು ಬೇಗ ಜೊತೆ ಮಾಡ್ತೀನಿ. ಒಂದು ಒಳ್ಳೆ ಗಂಡು, ಇಲ್ಲಿರೋ ಒಂದು ಒಳ್ಳೆ ಗಂಡು ಹುಡುಕಿ ಇದಕ್ಕೆ ಜೊತೆ ಮಾಡೋಣ, ಇದಕ್ಕೆ ಸೆಟ್ ಆಗುವಂಥ ಗಂಡು, ಓಕೆನಾ. ಆಮೇಲೆ ಈ ಕಡೆ ಅದೇ ನಮ್ಮ ಪಿಲಂಕ ಎಣ್ಣೆ ಏನಿತ್ತು, ಅದೇ ಪಿಲಂಕ ಎಣ್ಣೆ ಇಲ್ಲೇ ಇದೆ. ಆಮೇಲೆ ನೆಕ್ಸ್ಟ್ ಹೊಸ ತಾರ ಗಂಡ ಹೆಣ್ಣು ಗೊತ್ತಿಲ್ಲ, not confirm, ಅದೊಂದಿದೆ.
ಇದು ಬಿಡೋಕೆ ಮಾತ್ರ ಸಖತ್ತಾಗೈತೆ ಅಕ್ಕಿ ನೋಡ್ರಿ, ಸೌಂಡೇ ಮಾಡ್ತಾಯಿಲ್ಲ. ಆ ಹುಡುಗ ಕೇಳಿದ್ರೆ ಗಂಡು ಅಂತಂದ. ಗೈಸ್ ಇದು ಹೆಣ್ಣು ಗೈಸ್, ಪಕ್ಕ ಹೆಣ್ಣು ಗೈಸ್ ಇದು. ಎಷ್ಟು ಹೆಂಗೆ ಗುಟ್ರಸೈತೆ ನೋಡ್ರಿ, ಇದು ಹೆಣ್ಣಿದು, ಗಂಡು ಅನ್ಕೊಂಬಿಟ್ಟಿದ್ದಾರೆ ಅವನು ಹುಡುಗನ ಪಾಪ. ಸೊ ಆಮೇಲೆ ಇಲ್ಲೊಂದು ತಾಮ್ರಲ್ ಜೊತೆ ಐತೆ. ತಾಮ್ರಲ್ ಜೊತೆ ಮೊಟ್ಟೆ ಇಟ್ಟು ಆಲ್ರೆಡಿ ಫಿಫ್ಟೀನ್ ಡೇಸ್ ಮೇಲೆ ಆಗ್ತಾ ಬಂತು. ಮೊಟ್ಟೆ ಇನ್ನೇ ನಾಳೆ ನಾಡ್ದು ಕ್ರ್ಯಾಕ್ ಹೊಡಿಯುತ್ತೆ ಮೇ ಬಿ. ಏ ಕ್ರ್ಯಾಕ್ ಹೊಡೆದ್ಬಿಡೈತೆ ಗೈಸ್, ಕ್ರ್ಯಾಕ್ ಹೊಡೆದೈತೆ, ಕ್ರ್ಯಾಕ್ ಬಂದ್ಬಿಡೈತೆ ಗೈಸ್ ಮೊಟ್ಟೆಲಿ ಆಲ್ರೆಡಿ. ಕ್ರ್ಯಾಕ್ ಬಂದ್ಬಿಡೈತೆ, ನಾಳೆ ಅಷ್ಟರಲ್ಲಿ ಮರಿ ಆಚೌಟ್ ಆಗಿರುತ್ತೆ. ಅದಕ್ಕೋಸ್ಕರ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ, ಬಿಟ್ಬಿಡೋಣ ಕೂತ್ಕೊಳ್ಳೋಕೆ. ಈ ಲೂಸ್ ಮಾಡ್ಕೊಬಿಡ್ತೀನಿ, ಇಲ್ಲಾಂದರೆ ಆಚೆಗೆ ಬರ್ತಾ ಇರುತ್ತೆ. ಲಾಸ್ಟ್ ಜೊತೆಗೂಡು ಕಡೆಗೆ ಹೋಗೋಣ. ಜೊತೆಗೂಡಲ್ಲಿ ನೀರು ಕೊಡ್ತೀನಿ, ಆಮೇಲೆ ಕೊಡ್ತೀನಿ. ಇದೊಂದು ಜೊತೆ ಪಟಾನ್ ತುಂಬ ಚೆನ್ನಾಗಿ ಸಾಕೈತೆ ಗೈಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಕೈತೆ ನೋಡಿ. ಏನಕ್ಕೂ ಏನಕ್ಕೂ ಕೊರತೆ ಮಾಡಿಲ್ಲ ಪಟ್ಟಾಗ, ಆ ಥರ ಸಾಕೈತೆ ನೋಡಿ. ಫುಲ್ಲು ಕ್ಲೀನ್, ಫುಲ್ಲು ಕ್ಲೀನಾಗಿ ಸಾಕೈತೆ ಪಟ್ಟನ. ಅಪ್ಪ ಅಮ್ಮಗಿಂತ ಪಟ್ಟಗಳ ಸೈಜಲ್ಲಿದ್ದಾವೆ ಅಂದ್ಕೊಳ್ಳಿ ನಮ್ಮ ದಾವಡಿಲಿ. ಇದು ನೋಡ್ರಿ, ಇದು ಅಷ್ಟೆ, ಈ ಪಟ್ಟನೂ ಅಷ್ಟೆ ಮಸ್ತಾಗಿ ಸಾಕೈತೆ. ಇದಕ್ಕೂ ಏನೂ ಕೊರತೆ ಮಾಡಿಲ್ಲ, ಆ ಥರ ಸಾಕೈತೆ. ಬಿಟ್ಬಿಡೋಣ. ಓಕೆನಾ? ಇದೊಂದು ಮಕ್ಷಿ ತಿರವಲ್ಲು ಮತ್ತೊಂದು ಧೂಮ ಹೆಣ್ಣು, ಮತ್ತು ಇದೊಂದು ರೇಗ್ದಾರು ಜೊತೆ ಐತಲ್ವಾ, ಆ ಜೊತೆನ ಇಲ್ಲಿ ಬಿಟ್ಟಿದ್ದೀನಿ. ಅಂದರೆ ಮರಿ ಮೊಟ್ಟೆ ಇಡಲಿ ಅಂದ್ಬಿಟ್ಟು ಬೇಗ. ಸೊ ಮೊಟ್ಟೆಗೆ ಬಂದೈತೆ ಜೊತೆ, ಆಲ್ರೆಡಿ ಮೊಟ್ಟೆಗೆ ಬಂದೈತೆ. ಬಟ್ ದೊಡ್ಡ ಗೂಡಲ್ಲಿ ಇತ್ತಿಲ್ಲ ಅಂತ ಮೊಟ್ಟೆ ಇಕ್ಕಿಲ್ವ ಏನೋ ಗೊತ್ತಿಲ್ಲ, ಬಟ್ ಇವಾಗ ದೊಡ್ಡ ಗೂಡು ಶಿಫ್ಟ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟು ಇಲ್ಲೊಂದು ತಾಮ್ರಲ್ಲಿ ಜೊತೆ ಐತೆ. ಈ ತಾಮ್ರಲ್ಲಿ ಜೊತೆಯಲ್ಲಿ ಏನು ನೋಡ್ರಿ, ಈ ಮೊಟ್ಟೆ ದೊಡ್ಡದಾಗೈತೆ, ಒಂದು ಮೊಟ್ಟೆ ಚಿಕ್ಕದಾಗೈತೆ. ಇದರಲ್ಲಿ ಯಾವ್ದು ಫರ್ಟೈಲ್ ಆಗುತ್ತೆ ಯಾವ್ದು ಅನ್ಫರ್ಟೈಲ್ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಅದು ಮೊಟ್ಟೆ ಇಟ್ಟಿರೋದು ಈ ಜೊತೆ ನೋಡ್ರಿ, ಇಲ್ಲೇನು ಕಾಣಿಸ್ತೈತೆ, ಈ ಜೊತೆ ಮೊಟ್ಟೆ ಇಟ್ಟಿರೋದು. ಸೊ ಇವಾಗ ಸದ್ಯಕ್ಕೆ ಇಷ್ಟು ಅಕ್ಕಿಗಳಿದೆ. ನನಗೆ ತುಂಬ ಜನ ಒಬ್ಬರು ಅಕ್ಕಿಗಳು ಕೊಡ್ರಿ ಅಕ್ಕಿಗಳು ಕೊಡ್ರಿ ನನಗೂ ಅಂತೀರಾ. ಕೊಡೋಣ ಗೈಸ್, ಟೈಮ್ ಬರುತ್ತೆ ನಾನು ಕೊಡ್ತೀನಿ. ಪಟಾಗಳೆಲ್ಲ ಮಾಡ್ಸೋಣ, ಪಟಾಗಳೆಲ್ಲ ಜಾಸ್ತಿ ಆಗೇ ಆಗುತ್ತೆ, ಹೆಂಗಿದ್ರೂ ಜಾಸ್ತಿ ಆಗೇ ಆಗುತ್ತೆ ಪಟಾಗಳು. ಪಟಾಗಳು ನಾನು ಬಿಡ್ತೀನಿ, ಬಿಟ್ಟು ಆರಿಸಿ ಒಳ್ಳೆ ರಿಸಲ್ಟ್ ಬರೋ ಪಟಾಗಳು ನಿಮಗೂ ಕೊಡ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ್ರಿ. ಒಂಬೈನೂರ ಹದಿನೆಂಟು ವೀಡಿಯೋ ಗೈಸ್, ಒಂಬೈನೂರ ಹದಿನೆಂಟು ವೀಡಿಯೋ. ಅದರಲ್ಲಿ max to max long format ವೀಡಿಯೋನ ಒಂದು ಎಂಟುನೂರು ವೀಡಿಯೋ ಮಾಡಿದ್ದೀನಿ. ಹ್ಞೂ ಎಂಟುನೂರು ವೀಡಿಯೋ ಹತ್ತತ್ರ ಲಾಂಗ್ ವೀಡಿಯೋ. ಸಬ್ಸ್ಕ್ರೈಬರ್ಸ್ ಎಷ್ಟು? ಎಪ್ಪತ್ತೈದು ಸಾವಿರ. ಕಮ್ಮಿ ಅಂತ ಇಲ್ಲ ಗೈಸ್, ವೀಡಿಯೋಗಳು ಕಮ್ಮಿ ಅಂತ ಇಲ್ಲ, ಅಂದರೆ ಲೈಕ್ ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಯಿತು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇದೇ ಬೇರೆ ಕಮ್ಯುನಿಟಿಗೆ ಹೋಲ್ಸ್ಕೊಂಡ್ರೆ ಇದೇ ವೀಡಿಯೋಸು, ಇದೇ ಇದೇ ರೀಚು ಬೇರೆ ಕಮ್ಯುನಿಟಿಗೆ ಹೋಲ್ಸ್ಕೊಂಡ್ರೆ ಲಕ್ಷ ಮೇಲೆ ಇದೆ ಗೈಸ್, ಲಕ್ಷ ಮೇಲೆ ಇದೆ ಸಬ್ಸ್ಕ್ರೈಬರ್ಸು. ಬಟ್ ನಮಗಿನ್ನ ಸೆವೆಂಟಿ ಫೈವ್ಗೆ ಬೇಜಾರಿಲ್ಲ. ತುಂಬ ಜನಕ್ಕೆ ನನ್ನ ಮೇಲೆ ಇಟ್ಟಿದ್ದೀರಾ, ಅದಕ್ಕೆ ಬೇಜಾರಿಲ್ಲ ನನಗೆ. ಬಟ್ ಆದ್ರೂ ಬೇರೆ ಕಮ್ಯುನಿಟಿಗೆ ಹೋಲ್ಸ್ಕೊಂಡ್ರೆ ನಮ್ಮ ಕಮ್ಯುನಿಟಿಲಿ ಏನಕ್ಕೆ ಇಷ್ಟೊಂದು ಲೆಸ್ ಸಪೋರ್ಟು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇನ್ನೊಂದು, ಡೈಲಿ ವೀಡಿಯೋಸ್ ನೋಡ್ತಾರೆ, ಡೈಲಿ ಚಾನಲ್ ವಿಸಿಟ್ ಮಾಡ್ತಾರೆ, ಡೈಲಿ ಹಾಕೋ ಅಪ್ಡೇಟ್ಸ್ನ ಡೈಲಿ ನೋಡ್ತಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ವೀಡಿಯೋ ನೋಡ್ತಾರೆ ಬಟ್ ಲೈಕ್ ಮಾಡಲ್ಲ. ವೀಡಿಯೋ ನೋಡ್ತಾರೆ ಒಂದು ಕಮೆಂಟ್ ಮಾಡಲ್ಲ ವೀಡಿಯೋ ಬಗ್ಗೆ. ವೀಡಿಯೋ ನೋಡ್ತಾರೆ, ವೀಡಿಯೋ ಇಷ್ಟ ಆದರೂ ಶೇರ್ ಮಾಡಲ್ಲ. ಈ ರೀತಿ ಸಪೋರ್ಟ್ ಬೇಡ ಗೈಸ್. ಒಂದು ಹೆಂಗೆ ಏನಂತಾರೆ ಅದನ್ನ, ಲೈಟನ್ನು ಕೊಡು, ಏನಂತಾರೆ, ಒಂದು ನಿಷ್ಕಲ್ಮಶ ಪ್ರೀತಿ ತೋರಿಸ್ರಿ ನನಗೆ ಒಂಚೂರು. ಏನು ಗಿಲ್ಟಿಕೊಂಡಿರ, ಏನು ವೀಡಿಯೋ ನೋಡಿದ್ರೆ ಸಾಕು ನಾನೇನಕ್ಕೆ ಸಬ್ಸ್ಕ್ರೈಬ್ ಮಾಡಬೇಕು, ವೀಡಿಯೋ ನೋಡಿದ್ರೆ ಸಾಕು ನಾನೇನಕ್ಕೆ ಲೈಕ್ ಮಾಡಬೇಕು, ಇದು ಬೇಡ ಗೈಸ್. ಟ್ರೂ ತೋರಿಸಿ, ಟ್ರೂ ಆಗಿರೋ ಲವ್ನ. ತುಂಬ ಜನ ತೋರಿಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಅದು ಯಾರು ಒಂದು ಎರಡು ಮೂರು ಪರ್ಸೆಂಟ್ ಇರ್ಬೋದು ಅಷ್ಟೇ. ನೀವು ಅಷ್ಟೇ, ನಿಮ್ಮ ಎಲ್ಲ ವೀಡಿಯೋಸ್ ನೋಡ್ತಾ ಇದ್ದಾರೆ, ಎಲ್ಲ ಶೋಕ್ದಾರ್ಗಳೇ ಆಗಿರೋದ್ರಿಂದ ನೀವು ಸಪೋರ್ಟ್ ಮಾಡಿದ್ರೆ ತಾನೇ ನಾವು ಬೆಳೆಯೋಕ್ಕಾಗೋದು. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೋಕ್ದಾರೂ ಒಂದು ಬೇರೆ ಕಮ್ಯುನಿಟಿನ ಟಕ್ಕರ್ ಕೊಡೋ ರೇಂಜಿಗೆ ತೊಗೊಂಡೋಗಿ ಕೂರಿಸ್ರಿ. ಇವಾಗ ಕೂರಿಸಿದ್ದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಆದರೂ ಇನ್ನೂ ಹೋಗ್ಬೇಕಲ್ವಾ. ಸೊ ಅದಕ್ಕೋಸ್ಕರ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ ಗೈಸ್, ನಾನು ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ದಯವಿಟ್ಟು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕನ್ನಡದ ಶೋಕ್ದಾರ್ ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಂದ್ರೆ ಸಪೋರ್ಟ್ ಜಾಸ್ತಿ ಮಾಡಿ. ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತೀನಿ. ಮೇ ಬಿ ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಕೇಜ್ ಅಪ್ಡೇಟ್ ನೀವು ಹೇಳಿರೋ ರೀತಿ ಗುಡ್ನೆಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ, ನೀವು ಹೇಳಿರೋ ರೀತಿ ಎಲ್ಲ ಮಾಡ್ತಾಯಿದ್ದೀನಿ. ನಾನು ಹೇಳಿರೋ ರೀತಿ ನೀವು ಮಾಡ್ಕೊಂಡೋಗಿ. ಈ ವಿಡಿಯೋ ನಿಲ್ಗೆ ಎಂಡ್ ಮಾಡೋಣ. ಸಿಗ್ತೀನಿ ನಾನು ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಗೊತ್ತಲ್ವ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸ್ತಾ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.